ಹರೇ ರಾಮ. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಳಯ ನಾಟಕ ನಿತ್ಯ ಸಾಕ್ಷಿ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊಟ್ಟ ಮೊದಲು ಈ ಮಣ್ಣಿನಲ್ಲಿ ಪುಣ್ಯವನ್ನು ತುಂಬಿದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಮಲ್ಲಿಕಾರ್ಜುನನ ಸಾನ್ನಿಧ್ಯದ ಜೊತೆಗೆ ತಮ್ಮ ಸಾನ್ನಿಧ್ಯವನ್ನು ಕೊಟ್ಟು ಹಾಲಿಗೆ ಜೇನು ಬೆರೆತಂತೆ, ಚಿನ್ನದ ಹೂವಿಗೆ ಪರಿಮಳ ಬಂದಂತೆ ಈ ಪ್ರದೇಶದ ಶೋಭೆಯನ್ನು, ಈ ಪ್ರದೇಶದ ಕಳೆಯನ್ನು, ಚೈತನ್ಯವನ್ನು ಅತಿಶಯವಾಗಿ ವರ್ಧಿಸಿದ ಆದಿಗುರು ಶಂಕರ ಭಗವತ್ಪಾದರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಈ ಸಭೆಯ ಮುಖ್ಯ ವಸ್ತು ದಾನ. ದಾನದ ಕುರಿತಾಗಿ ಶಾಸ್ತ್ರಗಳು ಕೊಡುವ ವಿವರಣೆ ಈ ರೀತಿ ಇದೆ. ದಾನವೆಂದರೆ ಏನು ಎಂಬುದನ್ನು ಶಾಸ್ತ್ರಗಳು ಈ ರೀತಿ ನಿರ್ವಚನ ಮಾಡಿದವೆ. ಸ್ವಸ್ವತ್ವ ಅಪನಯನ ಪೂರ್ವಕಂ ಪರಸ್ವತ್ವ ಆಪಾದನಂ ದಾನಂ. ಸ್ವಲ್ಪ ಶಬ್ದ ಬೇರೆ ಇದೆ ಅಲ್ಲಿ ತರ್ಕಶಾಸ್ತ್ರದಲ್ಲಿ. ಸ್ವಸ್ವತ್ವ ಧ್ವಂಸಪೂರ್ವಕಂ ಅಂತಿದೆ. ರಾಮಭದ್ರಾಚಾರ್ಯರ ಸಂಸ್ಕಾರ ಅದು. ಹಾಗಾಗಿ ಧ್ವಂಸ ಯಾಕೆ, ಅದರ ಬದಲು ಸ್ವಸ್ವತ್ವಾಪನಯನ ಪೂರ್ವಕಂ ಪರಸ್ವತ್ವಾಪಾದನಂ ದಾನಂ. ಹಾಗಂದ್ರೆ ಏನು ಅಂತಂದರೆ, ಈಗ ನಮ್ಮದಾದ ವಸ್ತು ಈ ಕ್ಷಣದವರೆಗೆ ನಮ್ಮದದು, ಅದು ಹಣ ಇರ್ಬೋದು ಅಥವಾ ಸುವಸ್ತು ಇರ್ಬೋದು, ಈ ಕ್ಷಣದವರೆಗೆ ನಮ್ಮದು. ಅದರ ಮೇಲೆ ನಮ್ಮ ಸ್ವಾಮಿತ್ವವನ್ನು ನಾವು ನಿವೃತ್ತಿ ಮಾಡುವಂಥದ್ದು, ಇನ್ನೊಬ್ಬರಿಗೆ ಅದರ ಸ್ವಾಮಿತ್ವವನ್ನು ಕೊಡುವಂಥದ್ದು ಅಂತ. ಅಂದರೆ ನನ್ನದಾಗಿರುವುದು ಮುಂದಿನ ಕ್ಷಣದಿಂದ ನನ್ನದಲ್ಲ, ಅದು ಇನ್ನೊಬ್ಬರದು, ಇನ್ನೊಬ್ಬರ ಉಪಯೋಗಕ್ಕೆ, ಇನ್ನೊಬ್ಬರ ಬಳಕೆಗೆ ಸಲ್ಲುವಂಥದ್ದು ಅಂತ. ಹಾಗಾಗಿ ಎರಡು ಅಂಶವೂ ಇರ್ತಕ್ಕಂಥದ್ದು ಇಲ್ಲಿ ಅಂತ. ಒಂದು, ನಮ್ಮ ಸ್ವತ್ವವನ್ನು ಬಿಡಬೇಕು, ನಮ್ಮ ಸ್ವಾಮಿತ್ವವನ್ನು ಬಿಡಬೇಕು, ಆ ಮೋಹವನ್ನು, ಆ ಅಂಟನ್ನು ಬಿಡಬೇಕು. ಆ ವಸ್ತುವಿನ ಜೊತೆಗೆ, ಹಣದ ಜೊತೆಗೆ ಏನು ನಮ್ಮ ಒಂದು ಬಂಧ ಇದೆ, ಭಾವಬಂಧ ಇದೆ, ಅದನ್ನು ತ್ಯಾಗ ಮಾಡಬೇಕು. ಅದಾದ ಬಳಿಕ ಅದನ್ನು ಇನ್ನೊಬ್ಬರ ಸುಪರ್ದಿಗೆ ಒಪ್ಪಿಸಿ, ಇದು ನಿನ್ನದು ಎಂಬುದಾಗಿ ಹೇಳಿ ಆತನು ಅದನ್ನು ಅನುಭವಿಸುವುದನ್ನು, ಉಪಯೋಗಿಸುವುದನ್ನು ನೋಡಿ ಸಂತೋಷ ಪಡಬೇಕು.
ಇಷ್ಟು ಅಂಶ ಸೇರಿದರೆ ಅದು ದಾನ ಎಂಬುದಾಗಿ ಆಗ್ತದೆ. ಮನು ಹೇಳಿದ ಹಾಗೆ ಸ್ವಾಮ್ಯಕರಣಂ, ತನ್ನ ಸ್ವಾಮ್ಯವನ್ನು ತ್ಯಾಗ ಮಾಡಿ ಇನ್ನೊಬ್ಬರಿಗೂ ಸ್ವಾಮ್ಯ ಬರುವಂತೆ ಮಾಡಿ ನೋಡಿ ಸಂತೋಷ ಪಡುವಂಥದ್ದು. ನೋಡಿ, ಒಂದೊಂದೇ ಕ್ರಮದಲ್ಲಿ ಹೇಳ್ತಾ ಹೋಗ್ತೇವೆ, ನಿಮಗೆ ಅದ್ರ ವ್ಯತ್ಯಾಸ ಗೊತ್ತಾಗ್ತಾ ಹೋಗ್ತದೆ. ದಾನ ಅಂದರೆ ಏನು? ನಿಮ್ಗೆ ಈಗಾಗಲೇ ಹೇಳಿದ ಹಾಗೆ ಸ್ವಸ್ವತ್ವವನ್ನು ನಿವೃತ್ತಿ ಮಾಡಿ ಪರಸ್ವತ್ವವನ್ನು ಉಂಟು ಮಾಡಿಕೊಡ್ತಕ್ಕಂಥದ್ದು, ನಮ್ಮದನ್ನು ಇನ್ನೊಬ್ಬರದನ್ನಾಗಿ ಮಾಡ್ತಕ್ಕಂಥದ್ದು ದಾನ. ಇದು ಹೀಗಿರುವುದು ಒಂದು ವರ್ಗ, ದಾನ ಮಾಡ್ತಕ್ಕಂಥ ಒಂದು ವರ್ಗ, ಉತ್ತಮ ವರ್ಗ ಅದು. ಆ ಮನಸ್ಸು ಕೂಡ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮನಸ್ಸು. ಇನ್ನೊಂದು ಮನಸ್ಸು ಹೇಗಿರ್ತದೆ ಅಂದರೆ, ನನ್ನದು ನನಗೆ, ನಿನ್ನದು ನಿನಗೆ, ನಿನ್ನದು ನನಗೆ ಬೇಡ, ನನ್ನದನ್ನು ನಿನಗೆ ಕೊಡೋದಿಲ್ಲ. ಇದು ಒಂದು ವರ್ಗ. ಇಲ್ಲಿ ಸ್ವಸ್ವತ್ವ ನಿವೃತ್ತಿಯೂ ಇಲ್ಲ, ಪರಸ್ವತ್ವ ಆಪಾದನೂ ಇಲ್ಲ. ಇನ್ನೊಂದು ವರ್ಗ ಇದು. ಮತ್ತೊಂದು ವರ್ಗ ಪರಸ್ವತ್ವವನ್ನು ನಿವೃತ್ತಿ ಮಾಡಿ ಸ್ವಸ್ವತ್ವವನ್ನು ಉಂಟು ಮಾಡ್ಕೊಳ್ತಕ್ಕಂಥದ್ದು, ಅಂದರೆ ಇನ್ನೊಬ್ಬರದನ್ನು ತನ್ನದಾಗಿ ಮಾಡ್ಕೊಳ್ತಕ್ಕಂಥದ್ದು, ಅದು ಮತ್ತೊಂದು ವರ್ಗ. ಅದು ಅಲ್ಲಿ ಅನೇಕ ಸಮಸ್ಯೆಗಳಿದೆ ಇನ್ನೊಬ್ಬರದನ್ನು ತನ್ನದಾಗಿ ಮಾಡ್ಕೊಳ್ಳೋದ್ರಲ್ಲಿ. ಅದರಲ್ಲೂ ಕೂಡ ಎರಡು ವಿಧಗಳು. ಇನ್ನೊಬ್ಬರದನ್ನು ತನ್ನದಾಗಿ ಮಾಡ್ಕೊಳ್ಬೇಕಾದ್ರೆ ಒಂದು ರಾಜಮಾರ್ಗ ಇದೆ, ಮೌಲ್ಯವನ್ನು ಕೊಟ್ಟು ಇನ್ನೊಬ್ಬರ ವಸ್ತುವನ್ನು ನಮ್ಮದಾಗಿ ಮಾಡ್ಕೊಳ್ತಕ್ಕಂಥದ್ದು, ಕ್ರಯ ವಿಕ್ರಯ. ಅದು ಹಾಳಲ್ಲ, ಅದು ತುಂಬ ಶ್ರೇಷ್ಠ ಅಂತಲೂ ಅಲ್ಲ, ಯಾಕೆಂದರೆ ಭಾವ ಇಲ್ಲ ಅಲ್ಲಿ, ಕೇವಲ ವ್ಯವಹಾರ ಇರ್ತಕ್ಕಂಥದ್ದು. ಹಾಗಾಗಿ ಅದನ್ನು ಅತ್ಯಂತ ಉತ್ತಮ ಅಂತ ನಾವು ಪರಿಗಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ವ್ಯವಹಾರ ಅದು, ಆದರೆ ಹಾಳಲ್ಲ, ಪಾಪ ಅಲ್ಲ, ಕೇಡಲ್ಲ ಅದು ಅಂತ. ಹಾಗಾಗಿ ಆ ಬಗೆಯಿಂದ ಕೂಡ, ಆ ದಾರಿಯಿಂದ ಕೂಡ ಇನ್ನೊಬ್ಬರ ಸ್ವಾಮ್ಯವನ್ನು ಕಳೆದು ನಮ್ಮ ಸ್ವಾಮ್ಯವನ್ನು ಉಂಟು ಮಾಡಿಕೊಡ್ಬೋದು ನಾವು. ಮತ್ತೊಂದು ದಾರಿ ರಾವಣನ ದಾರಿ, ಚೌರ್ಯ. ಬಲಾತ್ಕಾರವಾಗಿ ವಸ್ತುವಿನ ಸ್ವಾಮಿ ಯಾರೋ, ವಸ್ತು ಯಾರಿಗೂ ಸೇರಿದ್ದು ಅವರ ಒಪ್ಪಿಗೆ ಇಲ್ಲದೆ, ಅವರ ಅನುಮತಿ ಇಲ್ಲದೆ, ಒಂದೋ ಗೊತ್ತಾಗದಂತೆ ಅಥವಾ ಬಲಪ್ರಯೋಗದ ಮೂಲಕವಾಗಿ ಇನ್ನೊಬ್ಬರ ಸೊತ್ತನ್ನು ತಮ್ಮದಾಗಿ ಮಾಡ್ಕೊಳ್ತಕ್ಕಂಥದ್ದು. ಅದು ಬಂದಾಗ ಅನೇಕ ಕ್ಲೇಶಗಳು ಉಂಟಾಗ್ತವೆ, ಕಲಹಗಳು, ಯುದ್ಧಗಳು, ಅಥವಾ ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ವ್ಯಾಜ್ಯಗಳು, ದಂಡ, ಮತ್ತೊಂದು ಇದೆಲ್ಲ ಬರ್ತಕ್ಕಂಥದ್ದು, ಅಶಾಂತಿಯ ನೆಲೆವೀಡು ಆ ದಾರಿ, ಅಧಮಾಧಮವಾಗಿರ್ತಕ್ಕಂಥ ಮಾರ್ಗ ಅದು. ಹಾಗಾಗಿ ಚೌರ್ಯವನ್ನು ಅಧಮಾಧಮ ಅಂತ ಹೇಳ್ಬೋದು, ಕ್ರಯವನ್ನು ಅಧಮ ಅಂತ ಹೇಳ್ಬೋದು. ಹಾಗೆ ಕ್ರಯವೂ ಇಲ್ಲ, ದಾನವೂ ಇಲ್ಲ, ನಿನ್ನದು ನಿನಗೆ, ನನ್ನದು ನನಗೆ, ಅದನ್ನು ಮಧ್ಯಮ ಅಂತ ಹೇಳ್ಬೋದು. ದಾನವನ್ನು ಉತ್ತಮ ಎಂಬುದಾಗಿ ನಾವು ಹೇಳಬೇಕಾಗ್ತದೆ. ಹಾಗಾಗಿ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಭಾವ, ಒಂದು ಗುಣ ಅದು. ನೀವು ಆ ಒಂದು ಭಾವಕ್ಕೆ ಸಲ್ಲುವವರಾಗಿದ್ದೀರಿ ಇವತ್ತು. ಇದೆಲ್ಲ ಶಾಸ್ತ್ರ ಕಲ್ತು ನೀವು ಮಾಡಿದಿರಿ ಅಂತಲ್ಲ, ನಿಮ್ಮ ಮನಸ್ಸು ಹೇಳಿತ್ತು, ನಿಮ್ಮ ಆತ್ಮ ಹೇಳಿತ್ತು, ನೀವು ಕಾರ್ಯವನ್ನು ಮಾಡಿದಿರಿ. ಎಲ್ಲರೂ ಶಾಸ್ತ್ರ ಕಲಿತೇ ಒಳ್ಳೆಯವರಾಗೋದು ಅಂತಲ್ಲ, ಸಹಜವಾಗಿಯೇ ಒಳ್ಳೆತನ ಇರ್ತದೆ ಮನುಷ್ಯನಲ್ಲಿ, ಅದನ್ನು ಬೆಳೆಸ್ಬೇಕು ಅಷ್ಟೇ. ವಿದ್ಯಾಭ್ಯಾಸ ಅಂದರೆ ಅದು ಪ್ರತಿಯೊಂದು ಮನುಷ್ಯನೂ ಕೂಡ, ಪ್ರತಿಯೊಂದು ಜೀವವೂ ಕೂಡ ಅದು ಆಡದಲ್ಲಿ ಚೈತನ್ಯದ ಕಿಡಿಯೇ ಹೋದು, ಆಡದಲ್ಲಿ ದೈವತ್ವದ ಒಂದು ಸಾಕಾರವೇ ಹೌದದು. ಆದರೆ ಒಳಗಿನ ದೈವಿ ಗುಣಗಳನ್ನು ಹೊರಗೆ ತರಬೇಕು, ಒಳಗಿನ ದೈವಿ ಗುಣಗಳ ವಿಕಾಸ ಆಗಬೇಕು, ಆಸುರಿ ಗುಣಗಳು ಎದ್ದು ಬರಬಾರದು ಮೇಲೆ. ಅದು ಶಿಕ್ಷಣ, ಅದು ವಿದ್ಯಾಭ್ಯಾಸ ಅದು ಅಂತ. ಹಾಗಾಗಿ ಸಹಜವಾಗಿ ನೀವು ಈ ಕಾರ್ಯವನ್ನು ಮಾಡಿದ್ದೀರಿ. ಆದರೆ ಈ ಕಾರ್ಯದಲ್ಲಿ ಅದೆಷ್ಟು ಶ್ರೇಷ್ಠತೆ ಇದೆ ಎಂಬುದನ್ನು ನೀವು ಚಿಂತನೆ ಮಾಡಬೇಕು ಅಂತ ಅದನ್ನು ನಾವಿಲ್ಲಿ ಉಲ್ಲೇಖ ಮಾಡಲಿಕ್ಕೆ ಬಯಸಿರುವಂಥದ್ದು. ಈ ದಾನವೆಂಬುದು ವೇದಾಂತವೇ ಹೌದು ಅಂತ, ಬೇರೆ ಏನೂ ಅಲ್ಲ ಅಂತ. ಯಾಕೆಂದರೆ ನೀವು ವೇದಾಂತದ ದಾರಿಗೆ ಬರಬೇಕಾದ್ರೆ ತುಂಬ ಮುಖ್ಯವಾಗಿ ಬೇಕಾಗ್ತಕ್ಕಂಥದ್ದು ಆ ಮೋಹವನ್ನು ಕಳ್ಕೊಳ್ಳುವಂಥದ್ದು. ಮೋಹದ ಕ್ಷಯವೇ ಮೋಕ್ಷ ಎಂಬುದಾಗಿ ಬಲ್ಲವರು ಹೇಳೋದುಂಟು. ಮೋಹ ಮತ್ತು ಕ್ಷಯ ಎರಡೂ ಶಬ್ದಗಳ ಪ್ರಥಮಾಕ್ಷರಗಳು ಸೇರಿ ಮೋಕ್ಷ ಎಂಬುದು ಬಂದಿರತಕ್ಕಂಥದ್ದು. ಹಾಗಾಗಿ ನಿಮಗೆ ಮೋಕ್ಷ ಬೇಕಾದರೆ ಮೊಟ್ಟ ಮೊದಲು ಮೋಹದ ಕ್ಷಯ ಆಗಬೇಕು. ದಾನದಲ್ಲಿ ಕೂಡ ಅದೇ ಇದೆ. ನೀವು ದಾನ ಮಾಡುವಾಗ ಈಗ ನೀವು 1 ಲಕ್ಷ ಮೀರಿ ದಾನ ಮಾಡಿದ್ದೀರ ನೀವು, ಹಾಗೆ ಮಾಡುವಾಗ ಅದರ ಮೇಲಿರ್ತಕ್ಕಂಥ ಮೋಹವನ್ನು ಕಳೆದುಕೊಂಡು, ಆ ದ್ರವ್ಯದ ಮೇಲಿರ್ತಕ್ಕಂಥ ಮೋಹವನ್ನು ಕಳೆದುಕೊಂಡು ನೀವು ಅದನ್ನು ಮೋಕ್ಷ ಸ್ಥಾನಕ್ಕೆ, ಗುರುಸ್ಥಾನಕ್ಕೆ ಸಮರ್ಪಣೆ ಮಾಡಿದ್ದೀರಿ. ಹಾಗಾಗಿ ಯಾವ ದಾರಿ ಇದು? ವೇದಾಂತದ ದಾರಿಯೇ ಇದು. ಆ ಅಂಟು, ರಾಗ ಮತ್ತು ವಿರಾಗ ಎರಡು ಶಬ್ದಗಳು. ರಾಗ ಅಂದರೆ ರಾಮಭದ್ರಾಚಾರ್ಯರು ಹೇಳ್ತಾ ಇದ್ರು ಅದನ್ನು, ರಾಗ ಅಂದರೆ ಮತ್ತೇನಲ್ಲ, ಅಂಟು ಅದು ನಮ್ಮ ಉಪಾಧ್ಯಾಯರು. ವಿರಾಗ ಅಂದರೆ ಅಂಟಿಲ್ಲದೆ ಇರ್ತಕ್ಕಂಥದ್ದು, ವಸ್ತು ಇಲ್ಲದೆ ಇರ್ತಕ್ಕಂಥದ್ದು ಅಂತ ನಾವು ಅರ್ಥ ಅಲ್ಲ ಅದಕ್ಕೆ. ವಸ್ತುವಿನ ಜೊತೆಗೆ ಅಂಟಿರಬಾರ್ದು ಅಂತ. ಅಂಟಿದ್ರೆ ಅದು ರಾಗ, ಅದು ಸಂಸಾರ ಅದು. ಅಂಟಿಲ್ಲದಿದ್ದರೆ ಅದೇ ವಿರಾಗ ಅಂತ. ಹಲಸಿನ ಹಣ್ಣನ್ನು ನಾವು ಬಿಡಿಸುವಾಗ ಕೈಗೆ ಎಣ್ಣೆ ಹಚ್ಕೊಳ್ತೇವೆ, ಯಾಕೆಂದ್ರೆ ಅಂಟಬಾರ್ದು ಅದು ಅಂತ. ಹಾಗಂತ ಹಲಸಿನ ಹಣ್ಣನ್ನು ಸವಿಬೇಕು, ಅದು ಬೇಡ ಅಂತಲ್ಲ, ಅಂಟು ಬೇಡ ಅಂತ. ಇದೇ ಸನ್ಯಾಸ ಅಂದರೆ. ಜನಗಳ ಮಧ್ಯನೇ ಇರ್ಬೋದು, ಸಂಸಾರದ ಮಧ್ಯನೇ ಇರ್ಬೋದು, ಆದರೆ ಅಂಟಿಲ್ಲದೆ ಇದ್ದಾಗ ಶ್ರೀಕೃಷ್ಣ ಇದ್ದಂತೆ, ಯಾವ ಲೇಪವೂ ಇಲ್ಲ, ಯಾವ ಅಂಟು ಇಲ್ಲ, ಹಾಗಾಗಿ ಪಾಪವೂ ಇಲ್ಲ, ಪುಣ್ಯವೂ ಇಲ್ಲ. ಕೃಷ್ಣ ಹೇಳ್ತಾನೆ, ಮೂರು ಲೋಕವನ್ನು ನಾನು ಸಂಹಾರ ಮಾಡಿದರೂ ಕೂಡ ನನಗದರಿಂದ ಯಾವ ಪಾಪವೂ ಇಲ್ಲ, ಯಾವ ಪುಣ್ಯವೂ ಇಲ್ಲ, ಯಾಕೆಂದರೆ ನನಗದರ ಲೇಪ ಇಲ್ಲ ಅಂತ. ಹಾಗಾಗಿ ಆ ನಿರ್ಲೇಪ ಸ್ಥಿತಿ ದಾನ ಮಾಡುವಾಗ ತುಂಬ ಅಗತ್ಯ ಅದು. ಸಾತ್ವಿಕ ದಾನ ಮಾಡುವಾಗ ಈ ಮಕ್ಕಳು ಸಾತ್ವಿಕ ದಾನ, ರಾಜಸ ದಾನ, ತಾಮಸ ದಾನ ಮೂರನ್ನು ಕೂಡ ಭಗವದ್ಗೀತೆ ಶ್ಲೋಕಗಳ ಮೂಲಕವಾಗಿ ನಿರೂಪಣೆ ಮಾಡಿದರು. ಅದರಲ್ಲಿ ಸಾತ್ವಿಕ ದಾನದಲ್ಲಿ ಅದೇ ಸುಖ ಇದೆ ಅಲ್ಲಿ ಕೊಡುವಾಗ ಅಂತ ಇದ್ರೆ ಸಾತ್ವಿಕ ದಾನ ಅದು ಅಂತ. ಆದರೆ ರಾಜಸ ದಾನ ಹಾಗಲ್ಲ, ಎತ್ತು ಪ್ರತ್ಯುಪಕಾರಾರ್ಥಂ, ಫಲಮುದ್ದಿಶ್ಯ ವಾ ಪುನಃ ದೀಯತೆ ಚ ಪರಿಕ್ಲಿಷ್ಟಂ ತದ್ದಾನಂ ರಾಜಸಂಸ್ಮೃತಂ. ಪ್ರತ್ಯುಪಕಾರವನ್ನು ಎದುರು ನೋಡಿ ದಾನ ಮಾಡ್ತಕ್ಕಂಥದ್ದು ದಾನವೇ ಅಲ್ಲದು, ಸರಿಯಾದ ದಾನವೇ ಅಲ್ಲದು. ಇದು ಕೊಟ್ಟರೆ ಅದು ಸಿಗ್ತದೆ ಅಂತ ಅದೊಂದು ಬಗೆಯ ವ್ಯಾಪಾರ, ಇನ್ವೆಸ್ಟ್ಮೆಂಟ್ ಇದ್ದಾಗೆ ಒಂದು ರೀತಿಯಲ್ಲಿ ಆ ಭಾವ ಅಲ್ಲಿ ಕೆಲಸ ಮಾಡುವಂಥದ್ದು. ಎತ್ತು ಪ್ರತ್ಯುಪಕಾರಾರ್ಥಂ ಫಲಮುದ್ದೇಶ್ಯವಾ ಪುನಃ, ಫಲವನ್ನು ಬಯಸಿ ಮಾಡ್ತಕ್ಕಂಥದ್ದು. ಏನೋ ಲೆಕ್ಕಾಚಾರ ಇದೆ ಕೊಡಬೇಕಾದ್ರೆ. ದೀಯತೆ ಚ ಪರಿಕ್ಲಿಷ್ಟಂ, ಕಷ್ಟಪಟ್ಟುಕೊಂಡು ಕೊಡುವಂಥದ್ದು. ಕೊಡುವಾಗ ಸುಖ ಇಲ್ಲ ಅದರಲ್ಲಿ, ಕೊಡುವಾಗ ಒಂದೇನೋ ಕ್ಲೇಶ, ಏನೋ ಬೇಸರ, ಕೊಡಬೇಕಲ್ಲ ಅಂತ. ದೀಯತೆ ಚ ಪರಿಕ್ಲಿಷ್ಟಂ, ಅದು ಸಾತ್ವಿಕ ದಾನ ಅಲ್ಲ, ನಿಜವಾದ ದಾನವೇ ಅಲ್ಲದು. ತದ್ದಾನಂ ರಾಜಸಂಸ್ಮೃತಂ. ಹಾಗಾಗಿ ಇಲ್ಲಿ ನಿಜವಾದ ದಾನದಲ್ಲಿ ಆ ಮೋಹವನ್ನು ತ್ಯಾಗ ಮಾಡಿ, ಆ ಅಂಟನ್ನು ಬಿಟ್ಟು ವಸ್ತುವನ್ನು ಪರಾಧೀನವನ್ನಾಗಿ ಯೋಗ್ಯ ವ್ಯಕ್ತಿಗೆ, ಯೋಗ್ಯ ಸಂಸ್ಥೆಗೂ, ಯೋಗ್ಯ ವ್ಯಕ್ತಿಗೂ, ಸತ್ಪಾತ್ರರಿಗೆ ಅದನ್ನು ನಾವು ಕೊಡ ಮಾಡಿ ಸಂತೋಷ ಪಡಬೇಕು. ನಾವು ಸಂತೋಷ ಪಡಬೇಕು. ವಸ್ತು ಇನ್ನೊಬ್ಬನದಾದಾಗ ಖುಷಿ ಪಡಬೇಕು ನಾವು. ದಾನದಲ್ಲಿ ಮಾತ್ರ ವಿಶೇಷ ಇರ್ತಕ್ಕಂಥದ್ದು, ಆದರೆ ಬೇರೆ ಭಾವಗಳಲ್ಲಿ ಅಂಥದ್ದಿಲ್ಲ. ಈಗ ನೋಡಿ, ರಾವಣನ ದಾರಿ ಹೇಗಿದೆ. ಸೀತೆ ರಾಮನಿಗೆ ಸೇರಿದವಳು. ರಾಮನಿಗೆ ಸೇರಿದ ಸೀತೆಯನ್ನು ರಾಮನ ಸ್ವಾಮ್ಯವನ್ನು ಕಡಿಮೆ ಮಾಡಿ ತನ್ನ ಸ್ವಾಮ್ಯವನ್ನು ಉಂಟು ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ರಾವಣ ಮಾಡ್ತಾನೆ. ಅದು ಆಕೆಯ ಒಪ್ಪಿಗೆಯಿಂದಲೂ ಅಲ್ಲ, ರಾಮನ ಒಪ್ಪಿಗೆಯಿಂದಲೂ ಅಲ್ಲ. ಆ ಒಪ್ಪಿಗೆ ಇರಲಿಕ್ಕೆ ಸಾಧ್ಯವೂ ಇಲ್ಲ ಬಿಡಿ, ಸಾಧುವೂ ಅಲ್ಲ ಆ ಒಪ್ಪಿಗೆ. ಇದು ಯಾವುದೂ ಅಲ್ಲ. ಅಡ್ಡದಾರಿಯಲ್ಲಿ ನಾರಿ ಚೌರ್ಯಮಿದಂ ಕೃತಂ ಎಂಬುದಾಗಿ ರಾಮಾಯಣ ಅದನ್ನು ನಿರೂಪಿಸಿದೆ. ನಾರಿ ಚೌರ್ಯ ಅವನು ಮಾಡಿರ್ತಕ್ಕಂಥದ್ದು, ಸತಿ ಚೌರ್ಯ, ನಾರಿ ಚೌರ್ಯ. ಅಲ್ಲೇನಿದೆ ನೋಡಿ, ಅದರ ಫಲ ನೋಡಿ. ಅದರ ಫಲ ದುಃಖ, ಕ್ಲೇಶ, ಕಲಹ, ಯುದ್ಧ, ನಾಶ, ಮೃತ್ಯು, ರಕ್ತ, ಇಂಥದ್ದೇ ಇರ್ತಕ್ಕಂಥದ್ದು. ದುರ್ಯೋಧನ, ಮಹಾಭಾರತ ರಾಜ್ಯ ವಿಭಾಗ ಆಗಿದೆ, ಪಾಂಡವರಿಗೆ ಬೇರೆ, ಕೌರವರಿಗೆ ಬೇರೆ ರಾಜ್ಯ ವಿಭಾಗ ಆಗಿದೆ. ಇಂದ್ರಪ್ರಸ್ಥದಲ್ಲಿ ಪಾಂಡವರಿದ್ದರು, ಹಸ್ತಿನಾವತಿಯಲ್ಲಿ ಕೌರವರಿದ್ದರು, ದುರ್ಯೋಧನನಿದ್ದ. ಇರ್ಬೋದಾಗಿತ್ತಲ್ವಾ ಸುಖವಾಗಿ. ತನ್ನದು ತನಗೆ, ನಿನ್ನದೂ ತನಗೆ ಅಂತ ನೋಡಿ ಆ ಭಾವ. ಫಲವಾಗಿ ಮಹಾಭಾರತ ಯುದ್ಧ. ಇದೇ ಎರಡು ಭಾವ, ಈ ಭಾವವನ್ನು ನೋಡಿ, ಈ ಭಾವ ರಾಮಾಯಣದ ಯುದ್ಧಕ್ಕೂ ಕಾರಣ ಆಗಿರ್ತಕ್ಕಂಥದ್ದು ಮತ್ತು ಮಹಾಭಾರತ ಯುದ್ಧಕ್ಕೂ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ರಾಮಾಯಣ ಮಹಾಭಾರತ ಅಂತಲ್ಲ, ಬಹುತೇಕ ಯುದ್ಧಗಳಿಗೆ ಈ ಭಾವ ಕಾರಣ ಆಗುವಂಥದ್ದು ಅಂತ. ಹಾಗಾಗಿ ಉತ್ತಮ ಯಾವುದು? ನಿನ್ನದು ನಿನಗೆ, ನನ್ನದೂ ನಿನಗೆ, ಅದು ಉತ್ತಮವಾಗಿ, ಅದು ದಾನಭಾವ, ಉತ್ತಮವಾಗಿರ್ತಕ್ಕಂಥ ಭಾವ ಅದು. ಮಧ್ಯಮ ಭಾವ ನಿನ್ನದು ನಿನಗೆ, ನನ್ನದು ನನಗೆ, ವ್ಯಾಜ್ಯ ಇಲ್ಲ.
ವ್ಯಾಜ್ಯ ಬರೋದಲ್ಲಿ ನನ್ನದು ನನಗೆ, ನಿನ್ನದು ನನಗೆ ಅಂತ. ಆಗ ವ್ಯಾಜ್ಯಗಳು ಹುಟ್ಕೊಳ್ತವೆ ಅಂತ, ಆಗ ಕಲಹಗಳು ಕ್ಲೇಶಗಳು ಹುಟ್ಕೊಳ್ತವೆ ಅಂತ. ಇದೆಲ್ಲ ವಿಶ್ಲೇಷಣೆ ಮಾಡಿದಾಗ ಈ ದಾನ ಭಾವ ಎಲ್ಲಿ ನಿಂತಿದೆ ಅನ್ನುವಂಥದ್ದು ನಮಗೆ ಅರ್ಥ ಆಗ್ತದೆ. ಹಾಗಾಗಿ ಅದು ಮಠಕ್ಕೆ ಬಹಳ ಹತ್ತಿರ ಇದೆ ದಾನ ಅಂದರೆ, ಸನ್ಯಾಸಕ್ಕೆ ಬಹಳ ಹತ್ತಿರ ಇದೆ ಅದು, ವೇದಾಂತಕ್ಕೆ ಬಹಳ ಹತ್ತಿರ ಇದೆ ಅದು. ದಾನದ ಅಭ್ಯಾಸವನ್ನು ಗೃಹಸ್ಥರಲ್ಲಿ ಯಾಕೆ ನಮ್ಮ ಪರಂಪರೆ ಮಾಡಿಸ್ತು ಅಂದರೆ ಅದು ಈ ಭಾವಕ್ಕೆ, ವೇದಾಂತಕ್ಕೆ, ಅಧ್ಯಾತ್ಮಕ್ಕೆ, ಸಾಧನೆಗೆ ತುಂಬ ಪೂರಕ ಆಗಿರ್ತಕ್ಕಂಥದ್ದು. ನಾವು ಹಿಂದೊಮ್ಮೆ ದಾನಮಾನದಲ್ಲಿ ಹೇಳಿದ ಹಾಗೆ ನಿಮಗೆ ಇಷ್ಟ ಇದೆಯೋ ಇಲ್ಲವೋ ಒಂದು ದಿನ ಎಲ್ಲವನ್ನು ಬಿಟ್ಟು ಹೋಗಲೇಬೇಕು, ಎಲ್ಲವನ್ನೂ ಒಂದು ದಿನ ಬಿಟ್ಟು ಹೋಗಲೇಬೇಕು. ಒಂದೊಂದೇ ಬಿಟ್ಟು ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ಇವತ್ತಿಂದಲೇ. ಅವತ್ತು ಭಾಳ ಕಷ್ಟಪಡೋದಕ್ಕಿಂತ ಒಂದೇ ಸರ್ತಿ ಆ ಸಮಯದಲ್ಲಿ ಇವತ್ತಿನಿಂದಲೇ ಒಂದೊಂದೇ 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 ಬಿಡ್ತಾ ಹೋದರೆ ಒಂದು ದಿನ ಎಲ್ಲವನ್ನು ಬಿಡುವ ಸಂದರ್ಭ ಬಂದಾಗ ನಾವು ವ್ಯಥೆ ಪಡೋದಿಲ್ಲ. ಇಲ್ದಿದ್ರೆ ಅವತ್ತು ಮೈಯೆಲ್ಲ ಅಂಟ್ಕೊಂಡಿರ್ತದೆ ಎಲ್ಲ ವಸ್ತುಗಳು ಕೂಡ, ಮನೆ, ಮಡದಿ ಅಥವಾ ಪತಿ, ಮಕ್ಕಳು, ಮತ್ತೊಂದು ದುಡ್ಡು ಕಾಸು ಎಲ್ಲ ನಮಗೆ ಅಂಟ್ಕೊಂಡಿದ್ದಾಗ ಯಮರಾಜ ನಮ್ಮನ್ನು ನಮ್ಮ ಕೊರಳಿಗೆ ಕುಣಿಕೆ ಹಾಕಿ ಸೆಳೆಯುವಾಗ ಈ ಅಂಟಿದ್ದನ್ನು ಕೀಳುವಾಗ ನೋವಾಗ್ತದೆ ಅಲ್ಲಿ ನೋಡಿ. ಅಂತಹ ನೋವು ಮೈಯೆಲ್ಲ ಅಂತ ನಮ್ಮ ಇಡೀ ಸ್ವರೂಪವೆಲ್ಲ ಉಂಟಾಗ್ತಕ್ಕಂಥದ್ದು ಅಂತ. ಹಾಗಾಗಿ ಈಗಿಂದಲೇ ನಾವು ಅದನ್ನು ಒಂದೊಂದನೇ ಒಂದೊಂದನೇ ಮಾಡ್ತಾ ಮಾಡ್ತಾ ಅಭ್ಯಾಸ ಮಾಡ್ಕೊಂಡು ಬಂದಾಗ ಅವನು ಮೃತ್ಯುವನ್ನು ಗೆಲ್ತಾನೆ. ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಅಮೃತ, ಅದು ಬರುವಂಥದ್ದು. ಈಗ ಹಣ್ಣು ಕಳಚಿ ಬೀಳುವಂತೆ, ಹಣ್ಣಾದ ಮೇಲೆ ಸಹಜವಾಗಿ ಕಳಚಿಕೊಡ್ತದೆ, ಅಲ್ಲೇನು ನೋವಿಲ್ಲ, ಏನೂ ಕಷ್ಟ ಇಲ್ಲ, ತಾನೇ ತಾನಾಗಿ ತೊಟ್ಟಿನಿಂದ ಅದು ಕಳಚಿಕೊಡುತ್ತದೆ ಹಣ್ಣು ನೋಡಿ. ಅಂಥ ಮೃತ್ಯು ಬರ್ತಕ್ಕಂಥದ್ದು ಅಂಥವ್ರಿಗೆ. ಹಾಗಾಗಿ ನಾವು ಈ ದಾರಿಯನ್ನು ಆಶ್ರಯಿಸಬೇಕು, ದಾನದ ದಾರಿಯನ್ನು ನಾವು ಆಶ್ರಯಿಸಬೇಕು. ಯಾಕೆಂದರೆ ನಾವಾದರೂ ಕೂಡ, ನಮ್ಮ ಬದುಕಾದರೂ ಕೂಡ ಅದರ ಮೇಲೆ ನಿಂತಿದೆ. ಈಗ ಈ ದಾನ ಭಾವ ಅನ್ನುವಂಥದ್ದು ಬೇರೆ ಎಲ್ಲೂ ಇಲ್ಲದೇ ಇದ್ದಿದ್ರೆ ನಮ್ಮ ಅಸ್ತಿತ್ವಕ್ಕೆ ನಾವು ಇರಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ. ಅಷ್ಟು ನಮಗೆ ಬೇರೆಯವರ ಕೊಡುಗೆ ಇದೆ. ನಮ್ಮ ಬದುಕಿನಲ್ಲಿ ಅನೇಕಾನೇಕ ಸಂಗತಿಗಳಿಗೆ ನಾವು ಬೇರೆಯವ್ರನ್ನ ಆಶ್ರಯಿಸ್ತಿದ್ದೇವೆ, ಬೇರೆಯವರು ಕೊಟ್ಟು ನಮ್ಮ ಬದುಕು ಆಗಿರ್ತಕ್ಕಂಥದ್ದು. ನಾವು ಮಾಡಬೇಕು, ನಾವು ಮಾಡಬೇಕು. ಇಲ್ಲದಿದ್ದರೆ ಆ ಋಣ ಉಳಿದು ಹೋಗ್ತದೆ. ಹಾಗಾಗಿ ಅಂಥದ್ದೊಂದು ಪವಿತ್ರ ಭಾವಕ್ಕೆ ಒಳಪಟ್ಟಂಥ ಒಂದು ವರ್ಗ ಇವತ್ತು ನಮ್ಮ ಮುಂದೆ ಇದೆ. ನಾವು ಪ್ರತಿ ದಾನಮಾನದಲ್ಲಿ ಹೇಳಿದ್ದೇವೆ ಅದನ್ನು. ಇದು 10ನೇ ದಾನಮಾನ. ಇದು ಪ್ರತಿ ದಾನಮಾನ ಕಾರ್ಯಕ್ರಮದಲ್ಲಿ ಹೇಳಿದ್ದೇವೆ. ಇವರು ಯಾರೂ ಸನ್ಮಾನ ನಿರೀಕ್ಷೆ ಮಾಡಿದವರಲ್ಲ. ಇಲ್ಲಿ ಕುಳಿತವರಲ್ಲಾಗಲಿ, ಈ ಹಿಂದೆ ಈ ವೇದಿಕೆಯಲ್ಲಿ ದಾನಮಾನದ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂಥ ದಾನಿಗಳು ಯಾರ್ಯಾರು ಕೂಡ ನಿರೀಕ್ಷೆಯೇ ಮಾಡಲಿಲ್ಲ ಅದನ್ನು. ನಮಗೆ ತುಂಬ ತುಂಬ ಹೆಮ್ಮೆ ಅನಿಸುವಂಥದ್ದು, ಸಂತೋಷ ಅನಿಸೋದು ಆ ಕಾರಣಕ್ಕೆ ಅಂತ ನೋಡಿ. ಸುಮಾರು 300 ಜನ 1 ಲಕ್ಷಕ್ಕಿಂತ ಹೆಚ್ಚು 5 ಲಕ್ಷದ ಒಳಗೆ ದಾನ ಮಾಡಿರ್ತಕ್ಕಂಥ 300 ಜನ ಇದ್ದಾರೆ ಈ ವಿಶ್ವವಿದ್ಯಾಪೀಠಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಗೋಸ್ವರ್ಗವ ಮತ್ತೊಂದು ಅದೆಲ್ಲ ಬೇರೆ ಬೇರೆ, ಇದಕ್ಕೆ ಕೊಟ್ಟಿರ್ತಕ್ಕಂಥವರು. ಅದರ ದಶಾಂಶ 5 ಲಕ್ಷ ಮೀರಿ ಕೊಟ್ಟಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ಇನ್ನೂ ವಿಶೇಷ ಮೊತ್ತವನ್ನು ಕೊಟ್ಟಿರ್ತಕ್ಕಂಥವ್ರು. ಇವರಲ್ಲಿ ಒಬ್ಬರಾದರೂ ಕೂಡ ಈ ಒಂದು ಅಂದರೆ ತಮ್ಮನ್ನು ಗುರುತಿಸಬೇಕು ಅಂತ ಅಪೇಕ್ಷೆ ಪಡಲಿಲ್ಲ, ತಮ್ಮ ಹೆಸರು ಸಭೆಯಲ್ಲಿ ಬರಬೇಕು ಅಂತ ಅಪೇಕ್ಷೆ ಪಡಲಿಲ್ಲ, ಅಥವಾ ಯಾವುದಾದ್ರು ಫಲಕದಲ್ಲಿ ತಮ್ಮ ಹೆಸರು ಪ್ರದರ್ಶಿತವಾಗಬೇಕು ಅಂತ ಅಪೇಕ್ಷೆ ಪಡಲಿಲ್ಲ. ಅಂದರೆ ನಮಗೇನು ಸಂತೋಷ ಅಂದರೆ ಮಠ ಅಥವಾ ಮಠದ ಶಿಷ್ಯವರ್ಗ, ಈ ಮಠ ಯಾವ್ದಾದ್ರು ಮಠ ಹೆಮ್ಮೆ ಪಡ್ತಕ್ಕಂಥ ಸಂದರ್ಭ ಏನು ಅಂದರೆ ಇಂಥದ್ದೊಂದು ಶಿಷ್ಯವರ್ಗ ಇದೆ ಅಂತ. ಈ ಪ್ರಮಾಣದಲ್ಲಿ ದಾನ ಮಾಡ್ತಾರೆ, ಆದರೆ ಹೆಸರು ಕೂಡ ನಿರೀಕ್ಷೆ ಮಾಡೋದಿಲ್ಲ, ಏನನ್ನೂ ನಿರೀಕ್ಷೆ ಮಾಡೋದಿಲ್ಲ. ಪಾಪ ನಿಮ್ಮಲ್ಲಿ ಅನೇಕರು ಎಲ್ಲರ ಹಾಗೆ ಮಂತ್ರಾಕ್ಷರ ಸಾಲಲ್ಲಿ ನಿಂತು ಮಂತ್ರಾಕ್ಷರ ತಗೊಂಡು ಹೋದವರು, ಎಲ್ಲರ ಹಾಗೆ ಫಲಸಮರ್ಪಣೆ ಸಾಲಲ್ಲಿ ನಿಂತು, ಉದ್ದ ಸಾಲಲ್ಲಿ ನಿಂತು, ಏನು ನಿಮಗೆ ಅಂತ ಮುಂದಿನ ಸ್ಥಾನ ಏನು ಕೊಟ್ಟಿರೋದಿಲ್ಲ ನಿತ್ಯದ ಸಂದರ್ಭಗಳಲ್ಲಿ. ಹತ್ತರೊಟ್ಟಿಗೆ ಹನ್ನೊಂದಾಗಿ ಬಂದು, ಹತ್ತರೊಟ್ಟಿಗೆ ಹನ್ನೊಂದಾಗಿ ಕುಳಿತು, ಹತ್ತರೊಟ್ಟಿಗೆ ಹನ್ನೊಂದಾಗಿ ಉಂಡು ಆಶೀರ್ವಾದ ಪಡ್ಕೊಂಡು ಹೋದವರು ಹೊರತು ಹೆಸರು ಹೇಳಬೇಕು ಅಂತ ಕೂಡ ನಿರೀಕ್ಷೆ ಮಾಡಿದವರಲ್ಲ. ಆದರೆ ಹೊರಗಡೆ ಸಮಾಜ ಹೀಗಿಲ್ಲ. ಹೊರಗಡೆ ಸಮಾಜ ಬರೇ ಕೀರ್ತಿ ಕಾಮನೆಯ ಮೇಲೆ ಇರ್ತಕ್ಕಂಥದ್ದು. ದಾನ ಅಂದರೆ ಹೆಸರಿಗಾಗಿ ಅಂತ, ಅದು ಎತ್ತು ಪ್ರತ್ಯುಪಕಾರಾರ್ಥಂ ಫಲಮುದ್ದಿಶ್ಯವ ಪುನಃ, ಹೆಸರಿಗೋಸ್ಕರವಾಗಿ ಮಾಡ್ತಕ್ಕಂಥದ್ದು, ಇನ್ನೂ ಬೇರೆ ಬೇರೆ ಉದ್ದೇಶಗಳಿಗೋಸ್ಕರ ಮಾಡ್ತಕ್ಕಂಥದ್ದು, ಇದನ್ನು ನಾವು ಕಾಣ್ತೇವೆ ಬೇರೆ ಕಡೆಗೆ. ಇಲ್ಲಿ ಮಾತ್ರ ಹಾಗಲ್ಲ. ಇಲ್ಲಿ ತುಂಬ ಪ್ರೀತಿಯಿಂದ ಇದು ಒಳ್ಳೆ ಕಾರ್ಯ, ನಮ್ಮ ಗುರುಸ್ಥಾನ ಮಾಡ್ತಾ ಇರ್ತಕ್ಕಂಥದ್ದು, ನಾವೇನಾದ್ರು ಮಾಡಬೇಕು ಎಂಬ ಭಾವದಿಂದ ನೀವು ಮಾಡ್ತಾ ಇದ್ದೀರಿ. ಸರ್ಕಾರ ಕರ ವಸೂಲಿ ಮಾಡಬೇಕಾದ್ರೆ ಬಹಳ ಕಷ್ಟಪಡ್ತದೆ. ಕರ ನಿರಾಕರಣೆ ಬಗ್ಗೆ ಹಾರ್ನಳ್ಳಿಯವರು ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ. ಕರ ನಿರಾಕರಣೆ ಆಂದೋಲನ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು, ಹಿಂದಿನ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಈಗಲೂ ಕರ ನಿರಾಕರಣೆ ಆಂದೋಲನ ನಡೆದೇ ಇದೆ. ಅಂದರೆ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡದೇ ಇರೋದು ಹೇಗೆ ಅನ್ನೋದಕ್ಕೆ ಒಂದು ವರ್ಗ ಅದನ್ನು ಹೇಳ್ಕೊಡೋದಕ್ಕೆ, ಅದನ್ನು ಅಂತ ಯಾಕೆ ಹೇಗೆ ಸರ್ಕಾರಕ್ಕೆ ನಾವು ಟ್ಯಾಕ್ಸ್ ಕೊಡದೇ ಇರೋದು ಅಂತ ತಪ್ಪು ಅಂತ ಅನಿಸೋದಿಲ್ಲ. ಯಾಕೆಂದರೆ ಹೋದ ಟ್ಯಾಕ್ಸ್ ಏನಾಗ್ತದೆ ಅಂತ ಗೊತ್ತಿಲ್ಲ ಅಂತ, ಅದು ದುರುಪಯೋಗ ಎಷ್ಟಾಗ್ತದೆ, ಸದುಪಯೋಗ ಎಷ್ಟಾಗ್ತದೆ ಅನ್ನೋದು ದೊಡ್ಡ ಪ್ರಶ್ನೆಯೇ ಹೋದು ಅಂತ. ಭಾರಿ ಕಷ್ಟಪಡ್ತದೆ ಸರ್ಕಾರ. ಸರ್ಕಾರದ ಬಳಿಯಲ್ಲಿ ಬೇಕಾದಷ್ಟು ವ್ಯವಸ್ಥೆಗಳಿದೆ, ಕಾನೂನಿದೆ, ಪೊಲೀಸ್ ಇದ್ದಾರೆ, ಕೋರ್ಟ್ ಇದೆ, ಒಂದು ಡಿಪಾರ್ಟ್ಮೆಂಟ್ ಇದೆ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟೇ ಇದೆ, ಏನೇನೋ ಇದೆ. ಇಷ್ಟಾಗಿಯೂ ಕೂಡ ಬರಬೇಕಾದ ಕಪ್ಪ, ಬರಬೇಕಾದ ಕರ ಸರ್ಕಾರಕ್ಕೆ ಬರೋದಿಲ್ಲ. ಆದರೆ ಈ ಮಠದಲ್ಲಿ ನೋಡಿ, ಏನೂ ಕೇಳದೆ ಏನೂ ಹೇಳದೆ, ಈಗ ಒಂದು ಅಭಿಯಾನ ಕೂಡ ಅಂಥದ್ದನ್ನು ಏನೂ ಮಾಡದೆ ನೀವಾಗಿ ನೀವು ತಿಳಿದು ತಂದು ಕೊಡ್ತೀರಿ, ಸಮರ್ಪಣೆ ಮಾಡ್ತೀರಿ. ನೀವು ಸುಮ್ಮನೆ ಹೋಗ್ತೀರಿ ತಂದು. ಎಷ್ಟೋ ಬಾರಿ ನೀವು ಗುರಿಕಾರ ಬರೀ ಹಣ ಕೊಟ್ಟಿರ್ತೀರಿ. ಯಾರೊಬ್ಬ ಪುಣ್ಯಾತ್ಮ ದೊಡ್ಡ ಮೊತ್ತ, ಬಹು ದೊಡ್ಡ ಮೊತ್ತದ ಹಣವನ್ನು ಕೊಟ್ಟವನು, ಅವನದು ಒಂದೇ ಷರತ್ತು, ತನ್ನನ್ನು ಗೋಪ್ಯವಾಗಿ ಇಡಬೇಕು ಅಂತ. ನಮಗೂ ಗೊತ್ತಾಗಬಾರ್ದು ಅಂತ ಅವನು ಬಹಳ ಪ್ರಯತ್ನ ಪಟ್ಟ, ತಾನು ಯಾರು ಕೊಟ್ಟಿದ್ದು ಗೊತ್ತಾಗಬಾರದು ಅಂತ. ಇದು ಬಹಳ ಒಂದು ಚೇತೋಹಾರಿಯಾಗಿರ್ತಕ್ಕಂಥ ಒಂದು ಸಂಗತಿ. ದಾನದಲ್ಲಿ ಅಂದರೆ ಶುದ್ಧವಾದ ದಾನವಾಯ್ತು ಇದು ಅಂತ, ಏನೂ ಪ್ರತ್ಯಪೇಕ್ಷೆ ಇಲ್ಲ.
ಏನೂ ಅಪೇಕ್ಷೆ ಇಲ್ಲ. ತುಂಬ ತುಂಬ ನಮಗೆ ಅದು ಹೆಮ್ಮೆ ಅನಿಸುವಂಥದ್ದು. ಅದನ್ನು ನಾವೇ ಕರೆದು ನಿಮಗೆ ಆಶೀರ್ವಾದ ಕೊಡ್ತಾ ಇದ್ದೇವೆ. ಕಾರಣ ಏನಂದರೆ, ನಮ್ಮ ಅಶೋಕ್ ಹರ್ನಳ್ಳಿಯವರು ಹೇಳಿರ್ತಕ್ಕಂಥ ಕಾರಣ, ಉಳಿದವರಿಗೆ ಪ್ರೇರಣೆಯಾಗಲಿ. ಸಮಾಜದಲ್ಲಿ ಎಷ್ಟೋ ಮಂದಿ ಸಾಧ್ಯತೆ ಇರ್ತಕ್ಕಂಥವ್ರು ಇದ್ದಾರೆ, ಹಾಗಾಗಿ ಅವರಿಗೆ ಪ್ರೇರಣೆ ಆಗಲಿ. ಅವ್ರಿಗೆ ಪ್ರೇರಣೆ ಆಗಲಿ ಅಂದರೆ ನಮಗೇನೋ ಇಲ್ಲಿ ಸಂಪತ್ತು ಬೇಕು ಅನ್ನೋ ಕಾರಣಕ್ಕಲ್ಲ, ಅವ್ರಿಗೆ ಆ ಬುದ್ಧಿ ಬರಲಿ, ದಾನ ಬುದ್ಧಿ, ದಾನ ಭಾವ, ಅವರು ಜಾಗೃತವಾಗಲಿ, ಅವ್ರ ಬದುಕು ಕೂಡ ಸಾರ್ಥಕ ಆಗಲಿ. ಸಂಸ್ಥೆ ನಡೆಯೋದು ಹೇಗೋ ನಡೀತದೆ, ಯಾಕೆಂದರೆ ಇದು ನಿಮ್ಮದು ಅಲ್ಲ, ನಮ್ಮದು ಅಲ್ಲ ಸಂಕಲ್ಪ. ಶಂಕರಾಚಾರ್ಯರು 1200 ವರ್ಷದ ಹಿಂದೆ ಎಲ್ಲಿ ಕಾಲಿಟ್ಟವರು, ಅವ್ರು ಏನು ಸಂಕಲ್ಪ ಮಾಡಿ ಹೋಗಿದ್ರು ಅವತ್ತು, ಅದು ಇವತ್ತು ನಡೀತಾ ಇದೆ. ಹೊರತು ನಾವೆಲ್ಲ ನೆಪ ಮಾತ್ರ. ಅವರು 3 ಬಾರಿ ಯಾಕೆ ಎಲ್ಲಿ ಪದಾರ್ಪಣೆ ಮಾಡಿದ್ರು, ಎಲ್ಲೂ ಇಲ್ಲದೆ ಇರ್ತಕ್ಕಂಥದ್ದು, ಎಲ್ಲೂ ಮಾಡದೇ ಇರ್ತಕ್ಕಂಥದ್ದು, ಅಥವಾ ತಿಂಗಳಾನುಗಟ್ಟಲೆ ಯಾಕೆ ಮಲ್ಲಿಕಾರ್ಜುನನ ಸನ್ನಿಧಿಯಲ್ಲಿ ತಪಸ್ಸು ಮಾಡಿದ್ರು, ಅದೆಲ್ಲ ಅದಕ್ಕೆಲ್ಲ ಒಂದು ಫಲವನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತಾ ಇರುವಂಥದ್ದು. ಹಾಗಾಗಿ ಆ ಸಂಕಲ್ಪದಿಂದ ಯಾವ್ದಾಗ್ತಾ ಇದೆ ಅದು ಹಾಗೇ ಆಗ್ತದೆ. ಅದು ನೀವಿರಲೇ ಇಲ್ಲದೆ ಇರಲಿ, ನಾವಿರಲೇ ಇಲ್ಲದೆ ಇರಲಿ, ಯಾರಿರಲೇ ಇಲ್ಲದೆ ಇರಲಿ, ಆ ಕಾರ್ಯ ಹಾಗೇ ಆಗ್ತದೆ. ಯಾಕೆ ಮಾಡಬೇಕು ಅಂದರೆ, ಅದೇ ಕಳೆದ ಬಾರಿ ನಾವು ಪ್ರಸ್ತಾಪ ಮಾಡಿದ ಹಾಗೆ ಗಂಗೆಯಲ್ಲಿ ಸೇರಿದ ಹೊಳೆಯೂ ಕೂಡ ಗಂಗೆಯಾಗುವಂತೆ ಈ ಒಂದು ಪವಿತ್ರ ಕಾರ್ಯದ ಗಂಗೆಯಲ್ಲಿ, ಪವಿತ್ರ ಕಾರ್ಯದ ಗಂಗೆಯಲ್ಲಿ ನಾವು ಕೂಡ ಸೇರಿ ನಮ್ಮ ಬದುಕನ್ನು ಗಂಗೆ ಆಗಿಸ್ಕೊಳ್ತಕ್ಕಂಥದ್ದು ಇದರ ಒಂದು ಮುಖ್ಯವಾದ ಉದ್ದೇಶ ಎಂಬುದಾಗಿ ನಾವು ಭಾವಿಸಿದ್ದೇವೆ. ತುಂಬ ಸಂತೋಷ ಇದೆ. ಅಂದರೆ ಸಂಸ್ಥೆ ಸ್ಥಾಪನೆಯಾಗಿದೆ, ನಡೀತಾ ಇದೆ, ತುಂಬ ಸಂತೋಷ ಇದೆ. ನೀವೆಲ್ಲ ಅದಕ್ಕೆ ಸಂಸ್ಥೆಗೆ ಒಂದು ಸೇವಕರಾಗಿ ಒದಗಿ ಬಂದಿದ್ದೀರಿ, ಸಮರ್ಪಣೆ ಮಾಡಿದ್ದೀರಿ, ತುಂಬ ಸಂತೋಷ ಇದೆ. ಸಮರ್ಪಣೆ ಮಾಡಿ ನಿರಪೇಕ್ಷರಾಗಿ ಹಿಂದೆ ನಿಂತಿದ್ದೀರಿ, ಎಲೆಮರೆ ಕಾಯಿಯಾಗಿ, ತುಂಬ ಸಂತೋಷ ಇದೆ, ತುಂಬ ಹೆಮ್ಮೆ ಇದೆ. ಹಾಗಾಗಿ ಅತ್ಯಂತ ಸಂತೋಷದ ಒಂದು ಸುದಿನ ಇದು ಎಂಬುದಾಗಿ ಭಾವಿಸಿ ನಿಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಇವತ್ತು ನೋಡಿ, ಈಗ ಅಶೋಕ್ ಹರ್ನಳ್ಳಿ ಅವರನ್ನು ನಾವು ಆಕಸ್ಮಿಕವಾಗಿ ಇವತ್ತು ಇಲ್ಲಿ ಬಂದು ಅವರು ಒದಗಿರ್ತಕ್ಕಂಥದ್ದು. ಇಲ್ಲಿ ವೇದಿಕೆ ಮೇಲೆ ಸಹಜವಾಗಿ ಅವರ ಹಿರಿತನ, ಅವರಿಗಿರ್ತಕ್ಕಂಥ ಸಾಂಸ್ಥಿಕ ಜವಾಬ್ದಾರಿ ಇವೆಲ್ಲವನ್ನೂ ಗಣನೆಯಿಟ್ಕೊಂಡು ವೇದಿಕೆ ಮೇಲೆ ಕೂರಿಸಿರ್ತಕ್ಕಂಥದ್ದು. ಆದರೆ ಅವರು ನಿಮ್ಮ ಜೊತೆಗೆ ಸಂದುಬಿಟ್ರು ಅವರು ಅಂತ. ಅವನ ದಾನ, ಅವನ ಭಿಕ್ಷೆ ನಮ್ಮೆಲ್ಲರ ಬದುಕು. ಆ ಕರುಣೆ ಅಚ್ಛಿನ್ನವಾಗಿ, ಅವಿಚ್ಛಿನ್ನವಾಗಿ, ನಿರಂತರವಾಗಿ ನಮ್ಮೆಲ್ಲರ ಮೇಲೆ ಹರಿಯಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.